ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಂದೊಂದು ಫೋಟೋ ಬೇಕು ಅಂತ ಅವರು ಅಷ್ಟೇ. ಇಲ್ಲ, ಆಮೇಲೆ ನೀವೇ ಇರೋದಂತೆ ನೋಡಿ. ಬಿ ತರಗತಿ ಎಲ್ಲ ಬರಬೇಕು, ಎ ತರಗತಿ ಎಲ್ಲ ಬಿಡು ಇಲ್ಲಿ ಅವರು.
ಎಲ್ಲರೂ ನೀವೇ.
ನೋಡಿ. ರೈಟ್, ಎಲ್ಲರದ್ದು ಆಯ್ತಾ? ಇನ್ನು ನೀಟಾಗಿ.
ಅಲ್ಲಿ ಭಕ್ತರು ಬಂದೇ.
ಆಯ್ತು.
ಇರು, ಒಂದು ನಿಮಿಷ. 5 ನಿಮಿಷ ಇರು. ನೀಟಾಗಿ ಅಲ್ಲಿ ಬನ್ನಿ ಮಿತ್ರ, ಒಂದು ಈ ಕಡೆ ಆರಾಮ ಬರೀಲಿ ಅವರು. ನಾ ಕರಿತೀನಿ, ಬನ್ನಿ ಒಬ್ಬೊಬ್ರಾಗಿ. ಬನ್ನಿ ಈ ಕಡೆ.
ನಾನು ನಿಮ್ಗೆ ಎರಡು ಕೊಟ್ಟಿದ್ದೀನಿ, ಎರಡು ನಿಮ್ದಾಗಿದೆ.
ಘೋಷಣೆ ಆಗಿದೆ. ಇವತ್ತು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನ ಮತ್ತು ನಾಳೆ ನಾಮಪತ್ರ ಪರಿಶೀಲನೆ ಭಾನುವಾರ, ಮತ್ತು ಸೋಮವಾರ ನಾಮಪತ್ರವನ್ನು ವಾಪಸ್ ಪಡೀಲಿಕ್ಕೆ ಅವಕಾಶ, ಮತ್ತು ಮಂಗಳವಾರ ದಿವಸ ಅಂತಿಮವಾದಂಥ ಚಿಹ್ನೆಯ ಗುರುತನ್ನು ನೀಡಿ ಅಂತಿಮವಾದಂಥ ಮತದಾರ ಪಟ್ಟಿಯನ್ನು ನೀಡ್ತಾರೆ. ಮತ್ತು ಚುನಾವಣೆ ಭಾನುವಾರ ದಿವಸ ಅನಿವಾರ್ಯ ಆದರೆ ಚುನಾವಣೆ ಭಾನುವಾರ ದಿವಸ ಈಗಾಗಲೇ ಗೊತ್ತುಪಡಿಸಿದ್ದಾರೆ ಚುನಾವಣಾಧಿಕಾರಿಗಳು. ಹೀಗಾಗಿ ನಾವು ಇಲ್ಲಿ ಎ ತರಗತಿ ಅಂದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಆಗ್ಬೋದು ಅಥವಾ ಬ್ಯಾಂಕ್ ಆಗ್ಬೋದು, ಅಲ್ಲಿಂದ 30 ಸೊಸೈಟಿ ಮತ್ತು ಬ್ಯಾಂಕ್ಗಳು ಇರುವುದು, ಅವರಿಂದ 4 ಜನ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ TAPMC ಕಳಿಸುವಂಥದ್ದು. ಮತ್ತು ಅದೇ ರೀತಿಯಲ್ಲಿ ಬಿ ತರಗತಿ ಅಂದರೆ ಯಾರು ರೈತ ಪ್ರತಿನಿಧಿಗಳ ಷೇರುದಾರಿದ್ದಾರೆ ಅವರಿಂದ ಒಂದು ಚುನಾವಣೆ ಬಿ ತರಗತಿಗೆ ನಡೆಯುತ್ತೆ. ಅದರಲ್ಲಿ ಎರಡು ಸಾಮಾನ್ಯ ಕ್ಷೇತ್ರ, ಎರಡು ಮಹಿಳೆಯರಿಗೆ, ಒಂದು BCMB, ಒಂದು BCMA, ಒಂದು SC, ಒಂದು ST, ಒಟ್ಟು ಎಂಟು ಸ್ಥಾನಗಳಿದ್ದಾವೆ. ಎ ಮತ್ತು ಬಿ ತರಗತಿಯಿಂದ 12 ಸ್ಥಾನಗಳು ಒಟ್ಟಾರೆ ಇದ್ದಾವೆ. ಈ 12 ಸ್ಥಾನಗಳಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಎಲ್ಲ ಸ್ಥಾನಗಳನ್ನು ನಾವು ಮಾಡಿ ಆಯ್ಕೆ ಮಾಡಿಕೊಂಡು ನಾಮಪತ್ರವನ್ನು ಸಲ್ಲಿಸಿದ್ವಿ. ಈಗಾಗಲೇ ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆದಂಥ ಸಿದ್ದರಾಮಯ್ಯ ಸಾಹೇಬ್ರವರ ಸುಪುತ್ರರು, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಡಾಕ್ಟರ್ ಯತೀಂದ್ರ ಸಾಹೇಬರು ಮತ್ತು ಕ್ಷೇತ್ರದ ಶಾಸಕರಾದಂಥ ನಂಜನಗೂಡು ವಿಧಾನಸಭಾ ಕ್ಷೇತ್ರ ದರ್ಶನ್ ಧ್ರುವನಾರಾಯಣರು ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸಾಹೇಬರು ಮತ್ತು MP ಅವರು ಇವರೆಲ್ಲರೂ ಸೇರಿ ಒಂದು ಮಾರ್ಗಸೂಚಿಯನ್ನು ಮಾಡಿ ಹಂಚಿಕೆಯನ್ನು ಮಾಡಿಕೊಂಡು ಆ ಹಂಚಿಕೆಯ ಪ್ರಕಾರದಲ್ಲಿ ಎಲ್ಲರೂ ಕೂಡ ಸ್ಥಾನಗಳನ್ನು ನಾವು ಹಂಚಿಕೊಂಡು ಇವತ್ತು ನಾಮಪತ್ರವನ್ನು ಪಡೆದಿದ್ದೇವೆ. ಎಲ್ಲ ಸ್ಥಾನಗಳಿಗೂ ಕೂಡ ನಾವು ಎ ತರಗತಿ ಮತ್ತು ಬಿ ತರಗತಿಗೆ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ. ಎಲ್ಲ ಬ್ಲಾಕಿನ ಅಧ್ಯಕ್ಷರುಗಳು, ಅಂದರೆ ನಮ್ಮ ನಂಜನಗೂಡು ಬ್ಲಾಕ್ ಅಧ್ಯಕ್ಷರು ಅಂತ ಸಿ ಕುರಟ್ಟಿ ಮಹೇಶ್ ಇರ್ಬೋದು, CM Shankar ಇರ್ಬೋದು, ಆಮೇಲೆ ಹುಲ್ಲಳ್ಳಿ ಬ್ಲಾಕ್ನ ಅಧ್ಯಕ್ಷರು ಶ್ರೀಕಂಠ ನಾಯಕರು ಮತ್ತು ನಮ್ಮ ತಗಡೂರು ಬ್ಲಾಕ್ನ ಹಾಡ್ಯ ರಂಗಸ್ವಾಮಿ ಅವರು ಕೂಡ ಎಲ್ಲರೂ ಕೂಡ ಸಮರ್ಪಕವಾಗಿ ನಾವು ಎಲ್ಲರ ಜೊತೆ ಚರ್ಚೆ ಮಾಡಿ ಅಂತಿಮವಾಗಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಇವತ್ತು ನಾಮಪತ್ರವನ್ನು ನಾವು ಸಲ್ಲಿಸಿದ್ದೀವಿ.
ಕೋರ್ಟ್ ಅದೇನೋ ಬಂದಿದೆ ಅಂತ ಇದ್ದಾರೆ. ಎ ತರಗತಿದು ಆನ್ಲೈನಲ್ಲಿ ಅಪ್ಲೋಡ್ ಆಗಿದೆ.
ನಿಂತ್ಕೊಳ್ಳೋಕೆ ಒಂದು ಎರಡು ಜನ, ವೋಟಿಂಗ್ ಮಾಡೋಕ್ಕೆ ಒಂದು ಎರಡು ಜನ, ಎರಡು ಎರಡು ಎರಡು
ಬಿ ತರಗತಿದು ಇನ್ನೂ ಗೊತ್ತಾಗಿಲ್ಲ ನನಗೆ. ನೋಡೋಣ.